ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಮ್ಮ Kannada Astro Mediaದಲ್ಲಿ ಬಹಳಷ್ಟು ವಿಡಿಯೋಗಳನ್ನ ನೀವು ವೀಕ್ಷಣೆ ಮಾಡ್ತಾಯಿದ್ದೀರಾ. ಅದೇ ಥರ ಲೈಕು, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡ್ತಾಯಿದ್ದೀರಾ. ಅದಕ್ಕೆಲ್ಲ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಇವತ್ತಿನ ದಿವಸ ಬಹಳ ವಿಶೇಷವಾಗಿರ್ತಕ್ಕಂಥ ಈ ಒಂದು ವಿಡಿಯೋ, ನಾವು ಸುಮಾರು ಒಂದು 14-15 ಬ್ಯಾಚಷ್ಟು ಪ್ರಶ್ನಾಶಾಸ್ತ್ರ ಕ್ಲಾಸನ್ನು ಮಾಡಿದ್ವಿ. ಆ ಕ್ಲಾಸಲ್ಲಿ ನಿಮ್ಮಲ್ಲಿ ಎಷ್ಟೋ ಜನ ಬಂದು ಸೇರಿಕೊಂಡು ಚೆನ್ನಾಗಿ ಕಲಿತು ಅದರಲ್ಲಿ ಬಹಳಷ್ಟು ಅನುಕೂಲವನ್ನು ಪಡ್ಕೊಂಡಿದ್ದೀರ. ಮತ್ತು ಅದನ್ನು ನೀವು ನಮಗೆ ಫೋನ್ ಮೂಲಕ ತಿಳಿಸ್ತಾ ಇದ್ದೀರಾ, ಅದು ಬಹಳ ನಮಗೆ ಸಂತೋಷವಾಗಿದೆ. ಮತ್ತು ನೀವು ಒಂದಷ್ಟು ಜನ ಕೇಳ್ತಾ ಇದ್ರಿ, ಆವಾಗಿಂದ ಫಸ್ಟ್ ಬ್ಯಾಚಿಂದನೂ ಕೇಳ್ತಾಯಿದ್ರಿ, ಗುರುಗಳೇ ತಾಂತ್ರಿಕ ಕ್ಲಾಸನ್ನು ಮಾಡಿ, ಅಂದರೆ ತಾಂತ್ರಿಕ ಪರಿಹಾರ ಇರ್ತಕ್ಕಂಥ ಒಂದು ಕ್ಲಾಸನ್ನು ಮಾಡಿ ಅಂತ. ನಮ್ಮ ಹೊಸ ವೀಕ್ಷಕರಿಗೆ ಈ ತಾಂತ್ರಿಕ ಒಂದು ತರಗತಿ ಏನಪ್ಪ, ಮತ್ತು ಅದರ ಒಂದು ವಿಶೇಷ ಏನು, ಯಾವ ರೀತಿಯಲ್ಲಿ ಇದು ನಡೆಯುತ್ತೆ ಅಂತಕ್ಕಂಥದ್ದನ್ನು ಇವತ್ತು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ಬೇಕು. ಮತ್ತು ಈ ಕ್ಲಾಸನ್ನು ನಾವು ಇವಾಗ ಪ್ರಾರಂಭ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ನೋಡಿ, ಪರಿಹಾರಗಳಲ್ಲಿ ಬಹಳಷ್ಟು ವಿಧಾನಗಳಿದೆ. ಅದರಲ್ಲಿ ಏನಾಗುತ್ತೆ, ಪೂಜೆಗಳಿರುತ್ತೆ, ಹೋಮಗಳಿರುತ್ತೆ, ಜಪಗಳಿರುತ್ತೆ, ವ್ರತಗಳಿರುತ್ತೆ, ಉಪವಾಸ ಇರುತ್ತೆ. ಸೊ ಇವೆಲ್ಲವೂ ಕೂಡ ಒಂದು ಅಭಿವೃದ್ಧಿಗೆ, ಅನುಕೂಲಕ್ಕೆ, ಒಂದಷ್ಟು ನಮ್ಮ ಜೀವನದಲ್ಲಿ ಒಂದು ಮಂಗಳ ಕಾರ್ಯಗಳು ನಡೆಯೋಕ್ಕೆ ಇದಕ್ಕೆಲ್ಲ ಇದು ಅನುಕೂಲ ಆಗುತ್ತೆ. ಇದನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡ್ತೀವಿ. ಆದರೆ ಒಂದಷ್ಟು ಸಮಸ್ಯೆಗಳು ಬಹಳ ತೀವ್ರವಾಗಿ ಕಾಡಿಸುತ್ತೆ. ಅಂದರೆ ಅದನ್ನು ಬೇರೆಯವ್ರಿಗೆ ಹೇಳಿದ್ರು ಕೂಡ ಅಷ್ಟು ಅವರಿಗೆ ಅದರ ಅರಿವು ಇರೋದಿಲ್ಲ, ಮತ್ತು ಅದನ್ನು ಅವ್ರು ನಂಬೋದು ಕೂಡ ಇಲ್ಲ. ಅಂತಹ ಸಮಸ್ಯೆಗಳು ಏನೇನು ಸಮಸ್ಯೆಗಳು? ಒಬ್ಬ ಮನುಷ್ಯನಿಗೆ ಚೆನ್ನಾಗಿ ವ್ಯಾಪಾರ ಆಗಿರ್ತಕ್ಕಂಥವನಿಗೆ ಸಡನ್ನಾಗಿ ಆ ಒಂದು ವ್ಯಾಪಾರದಲ್ಲಿ ಏರಿಳಿತ ಕಾಣಿಸೋದು, ಮನೆಯಲ್ಲಿ ವಿನಾಕಾರಣ ಗಲಾಟೆಗಳು ನಡೆಯೋದು, ಮತ್ತು ಮದುವೆ ಬಹಳ ವಿಳಂಬ ಆಗೋದು, ಸಂತಾನ ಆಗದೇ ಬಹಳಷ್ಟು ತೊಂದರೆಗಳಾಗೋದು, ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೋಗಿ ಅದು ಒಂದು 90% ತನಕ ಬಂದು ಕೊನೆಗೆ ಅದು ನಿಂತು ಆಗದೇ ಹೋಗೋದು, ಇವೆಲ್ಲವೂ ಕೂಡ ಒಂದಷ್ಟು ನೋಡ್ಕೊಂಬಂದಿದ್ದೀವಿ. ಇವೆಲ್ಲ ಯಾವುದರಿಂದ ಆಗುತ್ತೆ ಅಂತಕ್ಕಂಥ ವಿಚಾರಕ್ಕೆ ಬಂದಾಗ ನಮ್ಮ ಒಂದು ಪ್ರಶ್ನಾಶಾಸ್ತ್ರದಲ್ಲಿ ಮತ್ತು ಜ್ಯೋತಿಷ್ಶಾಸ್ತ್ರದಲ್ಲೂ ಕೂಡ ಇವೆಲ್ಲ ಇದೆ. ಸೊ ಈ ಎರಡೂ ಶಾಸ್ತ್ರಗಳಿಂದ ನಾವು ನೋಡಬೇಕಾದ್ರೆ ಅದರಲ್ಲಿ ಶತ್ರುಕಾಟ ಅಂತ ಹೇಳಿ ಬರುತ್ತೆ. ಶತ್ರುಕಾಟ ಅಂತ ಹೇಳಿದ್ರೆ ನಮ್ಮ ಒಂದು ಅಭಿವೃದ್ಧಿಯನ್ನು ನೋಡಿ ಸಹಿಸೋಕ್ಕಾಗದೇ ಇರೋರು. ನೀವು ಯಾರಿಗೂ ಏನು ಮಾಡದೇ ಇರ್ಬೋದು, ಆದರೆ ನೀವು ಬೆಳೀತಾ ಇರ್ತಕ್ಕಂಥ ಅಭಿವೃದ್ಧಿಯನ್ನು ನೋಡಿ ಬಹಳಷ್ಟು ಜನ ತೊಂದರೆಯನ್ನು ಕೊಡ್ತಾರೆ. ಅದು ಇಂಡೈರೆಕ್ಟಾಗಿ, ಯಾಕಂದರೆ ಡೈರೆಕ್ಟಾಗಿ ಅವ್ರಿಗೇನು ಮಾಡಲಿಕ್ಕೆ ಬರಲ್ಲ, ಇಂಡೈರೆಕ್ಟಾಗಿ ತೊಂದರೆಯನ್ನು ಕೊಡ್ತಾರೆ. ಅಂತಹ ತೊಂದರೆಗಳನ್ನ ಕೊಟ್ಟಾಗ ಅದನ್ನು ನಾವು ತಾಂತ್ರಿಕ ವಿಧಾನ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳಿ ಕರಿತೀವಿ, ಅಂದರೆ ವಾಮಾಚಾರ ಅಂತೇಳಿ ಕರಿತೀವಿ. ಈ ವಾಮಾಚಾರದಲ್ಲಿ ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷಣ, ಉಚ್ಚಾಟನ ಅಂಥೇಳಿ 8 ಪ್ರಯೋಗಗಳಿದೆ. ಇಂತಹ 8 ಪ್ರಯೋಗಗಳು ಏನಾದರೂ ನಡೆದಾಗ ಮನುಷ್ಯನ ಮೇಲೆ, ಅದರಲ್ಲಿ ಎಲ್ಲ 8 ಪ್ರಯೋಗಗಳು ಕೂಡ ನಡೆಯಲ್ಲ. ಯಾವುದು ತುಂಬ ನಮಗೆ ಸಹಿಸೋಕ್ಕೆ ಕಷ್ಟ ಅನಿಸುತ್ತೋ ಮತ್ತು ಆ ವ್ಯಕ್ತಿಗೆ ಯಾವುದು ತುಂಬ ಒಂದು ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಇರುತ್ತೋ ಆ ಒಂದು ತೊಂದರೆಗೆ ತಕ್ಕಂತಹ ಪರಿಹಾರ ಇದನ್ನು ತಾಂತ್ರಿಕ ಒಂದು ವಿಧಾನವನ್ನು ಮಾಡಿಬಿಡ್ತಾರೆ, ಅಂದರೆ ಬ್ಲ್ಯಾಕ್ ಮ್ಯಾಜಿಕನ್ನು ಮಾಡಿಸ್ಬಿಡ್ತಾರೆ. ಮಾಡಿಸಿದಾಗ ಆ ವ್ಯಕ್ತಿ ಬಹಳಷ್ಟು ಕಷ್ಟವನ್ನು ಅನುಭವಿಸ್ತಾನೆ. ನಾನು ಮುಂಚೆನೇ ಹೇಳ್ದಂಗೆ ಬಹಳ ಒಂದು ಜೀವನದಲ್ಲಿ ಬೇಸರಗೊಳ್ಬಿಡ್ತಾನೆ. ಅದ್ರ ಜೊತೆಗೆ ಪ್ರೇತಕಾಟ, ನೆಗೆಟಿವ್ ಎನರ್ಜಿ, ಯಾರೋ ಮನೆಯಲ್ಲಿ ತಂದೆಗೆ ಸಂಬಂಧಪಟ್ಟವರೋ ತಾಯಿಗೆ ಸಂಬಂಧಪಟ್ಟವರೋ ಯಾರೋ ಒಬ್ಬರು ಅರ್ಧ ಆಯಸ್ಸಲ್ಲಿ ಹೋಗಿರ್ತಾರೆ, ಅಥವಾ ನಾವೇ ಎಲ್ಲೋ ಒಂದು ಕಡೆ ಪ್ರಯಾಣ ಮಾಡ್ತಾ ಇರ್ತೀವಿ, ಅಥವಾ ನೀರಲ್ಲಿ ಸ್ನಾನ ಮಾಡ್ತಾ ಇರ್ತೀವಿ, ಅಥವಾ ಏನೋ ಒಂದು ಕೆಲಸಕ್ಕೆ ಅಂತ ಹೋಗಿರ್ತೀವಿ, ಅಲ್ಲಿ ಏನೋ ಒಂದು ತೊಂದರೆ ಆಗಿ ಅಲ್ಲಿಂದ ನಮಗೆ ಆ ಪ್ರೇತಕಾಟ ಅಂತಕ್ಕಂಥದ್ದು ಶುರುವಾಗೋದು. ಕುಟುಂಬದಲ್ಲಿ ನಡೆಯುವಂಥ ಪ್ರೇತಕಾಟ, ಹೊರಗಡೆ ನಡೆಯುವಂಥ ಪ್ರೇತಕಾಟಗಳು, ಇವೆಲ್ಲವನ್ನು ನೋಡ್ಕೊಂಬರ್ತೀವಿ. ಸೊ ಈ ಥರ ನೋಡ್ಕೊಂಬಂದಾಗ ನಮಗೆ ಒಂದಷ್ಟು ಅದಕ್ಕೆ ಪರಿಹಾರ ಬೇಕು ಅಂತ ಅನಿಸುತ್ತೆ. ಆ ಒಂದು ಪರಿಹಾರ ಅಂಥೇಳಿ ಬಂದಾಗ ನಾವು ಏನು ಮಾಡ್ತೀವಿ, ತುಂಬ ಫೇಮಸ್ ಆಗಿರ್ತಕ್ಕಂಥ ಕೆಲವು ಜ್ಯೋತಿಷ್ಯರ ಹತ್ರ ಹೋಗ್ತೀವಿ. ಅವರಿಗೆ ಗೊತ್ತಿದ್ದರೆ ಸರಿ, ಗೊತ್ತಿಲ್ಲ ಅಂದರೆ ನಿಮ್ಗೊಂದಷ್ಟು ದೊಡ್ಡ ದೊಡ್ಡ ಒಂದು ಪೂಜೆ ಪುನಸ್ಕಾರಗಳನ್ನೆಲ್ಲ ಹೇಳಿ ಒಂದಷ್ಟು ದುಡ್ಡನ್ನು ಕಿತ್ಕೊಂಡು ನಿಮಗೆ ಮೋಸ ಮಾಡುವಂಥದ್ದು ಇರುತ್ತೆ. ಸೊ ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಒಂದು ಪರಿಹಾರವನ್ನು ಹುಡುಕ್ತಾ ಹೋದಾಗ ಒಂದಷ್ಟು ತಾಂತ್ರಿಕರ ಹತ್ರ ಹೋಗಿ ಒಂದಷ್ಟು ದುಡ್ಡನ್ನು ಕಳ್ಕೊಂಡು ಬಹಳ ಒಂದು ಕಷ್ಟವನ್ನು ಪಡ್ತೀವಿ. ಸೊ ಈ ಥರ ಎಲ್ಲ ಕಷ್ಟ ಇರಬೇಕಾದ್ರೆ ಇದನ್ನು ಅತಿ ಸುಲಭವಾಗಿ ನೀವೇ ಮಾಡ್ಕೊಳ್ಳೋದನ್ನೇ ತಾಂತ್ರಿಕ ಪರಿಹಾರ ಅಂಥೇಳಿ ಕರೆಯೋದು. ಅದಕ್ಕೆ ಸಂಬಂಧಪಟ್ಟಂಥ ಕ್ಲಾಸನ್ನು ಮುಂದಿನ ತಿಂಗಳು ಅಂದರೆ ಏಪ್ರಿಲ್ 15ನೇ ತಾರೀಕು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಬಹಳ ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕ್ಲಾಸು. 4 ದಿನಗಳ ಕಾಲ ಈ ಒಂದು ಕ್ಲಾಸ್ ನಡೆಯುತ್ತೆ. ವಿಳಾಸವನ್ನು ನಮ್ಮ ಸ್ಕಾಲರ್ನಲ್ಲಿ ಬರ್ತಾ ಇರ್ತಕ್ಕಂಥ ಒಂದು ನಂಬರ್ಗೆ ನೀವು ಫೋನ್ ಮಾಡಿದಾಗ ನಿಮಗೆ ಇನ್ನೂ ಒಂದಷ್ಟು ನಾವು ಅದರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಕೂಡ ಈ ಒಂದು ಕ್ಲಾಸ್ಗೆ ಭಾಗಿಯಾಗ್ಬೋದು. ಆದರೆ ತುಂಬ ಜನಕ್ಕೆ ನಮಗೆ ವ್ಯವಸ್ಥೆ ಇರೋದಿಲ್ಲ, ಯಾಕಂದರೆ ಜಾಗ ತುಂಬ ಚಿಕ್ಕದಿರೋದ್ರಿಂದ ಒಂದು 10ರಿಂದ 15 ಜನ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಈ ಬ್ಯಾಚಲ್ಲಿ ಯಾರು ಸೇರ್ಕೊಳ್ತೀರೋ ಅವರು ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಂಬಿಡಿ.
ಈ ಒಂದು ತಾಂತ್ರಿಕ ಕ್ಲಾಸಲ್ಲಿ ನಾವು ನಿಮಗೆ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಒಂದು ಬೆಳ್ಳಿ ತ್ರಿಶೂಲವನ್ನು ಕೊಡಬೇಕು ಅಂತಿದ್ದೀವಿ, ಎಕ್ಕದ ಗಣಪತಿಯನ್ನು ಕೊಡಬೇಕು ಅಂತಿದ್ದೀವಿ, ಮತ್ತು ಯಂತ್ರವನ್ನು ಕೊಡಬೇಕು ಅಂತಿದ್ದೀವಿ. ಅಂದರೆ ನೀವೇ ಬರೆದು ನೀವೇ ಅದನ್ನು ಪರಿಹಾರ ಯಾವ ರೀತಿಯಲ್ಲಿ ಮಾಡ್ಕೊಳ್ಳೋಂತಕ್ಕಂಥ ಒಂದು ಯಂತ್ರವನ್ನು ಕೊಡಬೇಕು ಅಂತಿದ್ದೀವಿ. ಈ ಥರದ್ದು ನಾನಾ ರೀತಿಯಾಗಿರ್ತಕ್ಕಂಥ ನಮ್ಮದೊಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಈ ಒಂದು ಕ್ಲಾಸನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ನಿಮಗೆ ಯಾರಿಗಾದರೂ ಈ ಒಂದು ತರಗತಿಯಲ್ಲಿ ಆಸಕ್ತಿ ಇದ್ದರೆ, ಇದನ್ನು ಪರಿಹಾರ ಮಾಡ್ಕೋಬೇಕು ಅಥವಾ ಬೇರೆಯವರಿಗೆ ಪರಿಹಾರ ಮಾಡಬೇಕು, ನಾವು ಇದರಲ್ಲಿ ಒಂದು ಥರದ ಒಂದು ಒಳ್ಳೆಯ ಒಂದು ಹೆಸರನ್ನು ಸಂಪಾದನೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಈ ಕ್ಲಾಸ್ಗೆ ನೀವು ಜಾಯ್ನ್ ಆಗ್ಬೋದು. ಜಾಯ್ನ್ ಆಗೋದ್ರಿಂದ ಏನು ಅಂತ ಹೇಳಿದ್ರೆ, ನಿಮ್ಮ ಸಮಸ್ಯೆಗಳಷ್ಟೇ ಅಲ್ಲದೇ ಹೊರಗಡೆ ಇರತಕ್ಕಂಥ ಸಮಸ್ಯೆಗಳನ್ನು ಕೂಡ ನೀವು ಬಗೆಹರಿಸ್ಕೋಬೋದು. ಅಂಥ ಅದ್ಭುತವಾಗಿರ್ತಕ್ಕಂಥ ಕ್ಲಾಸು ಈ ಒಂದು ತಾಂತ್ರಿಕ ಮಹಾವಿದ್ಯಾ ಒಂದು ತರಗತಿ. ಜೊತೆಗೆ ತುಂಬ ರಿಕ್ವೆಸ್ಟು ಬರ್ತಾಯಿತ್ತು ನಮಗೆ, ಇದನ್ನು ಮಾಡಿ ಗುರುಗಳೇ, ಮಾಡಿ ಗುರುಗಳೇ ಅಂತ. ಆದರೆ ಏನು ಗೊತ್ತಾ, ಪ್ರಶ್ನಾಶಾಸ್ತ್ರ ಆಗಲಿ ಜ್ಯೋತಿಷಾಸ್ತ್ರ ಆಗಲಿ ಈಸಿಯಾಗಿ ಮಾಡಿಬಿಡ್ಬೋದು. ನಾವು ತಿಂಗಳಿಗೆ ಒಂದೊಂದು ಕ್ಲಾಸ್ ಬೇಕಾದ್ರೆ ಮಾಡ್ಕೋಬೋದು. ಆದರೆ ತಾಂತ್ರಿಕ ಕ್ಲಾಸ್ ಮಾಡಬೇಕಾದ್ರೆ ನಮಗೆ ಆ ದೇವಿ ಅನುಗ್ರಹ, ದೇವಿ ಪರ್ಮಿಷನ್ ಬೇಕೇ ಬೇಕಾಗುತ್ತೆ. ಆದ್ದರಿಂದ ಈಗ ಆ ಒಂದು ಸುಸಮಯ ಬಂದಿದೆ. ಇದೇ ಒಂದು ಏಪ್ರಿಲಲ್ಲಿ ಶುರು ಮಾಡೋಣ ಅಂತಿದ್ದೀವಿ. ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಆ ಒಂದು ಕ್ಲಾಸಿಗೆ ಭಾಗವಹಿಸಿ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಂಡು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಜನರಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.